ಎಲ್ಲರಿಗೂ ನಮಸ್ಕಾರ, ನಾನು ರೇಖಾ. ಹೊಲದಿಂದ ಒಂದಿಷ್ಟು ಹಣ್ಣು ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ, ಪಾಲಕ್ಕು, ಹೀರೆಕಾಯಿ, ಫ್ರೆಶ್ ವೆಜಿಟೇಬಲ್ಸ್ಗಳನ್ನು ತೊಗೊಂಡು ಬಂದಿದ್ದರು. ಈ ಹಣ್ಣು ಮೆಣಸಿನ್ಕಾಯಿ ನೋಡಿದ ತಕ್ಷಣ ನನಗೆ ಚಟ್ನಿ ಮಾಡ್ಬೇಕಂತ ಅನ್ನಿಸ್ತು. ಇದನ್ನು 6-6 ತಿಂಗಳ ತನಕ ಸ್ಟೋರ್ ಮಾಡಿ ಸಹಿತ ಇಡ್ಬೋದು. ಸ್ವಚ್ಛಗೆ ತೊಳಿಬೇಕು, ಆಮೇಲೆ ನೀರನ್ನು ಆರಿಸ್ಬೇಕು, ಅಂದರೆ ನೀರಿರಬಾರ್ದು. ಆಮೇಲೆ ಅದರ ತುಂಬ ತೆಗೆದು ಅದನ್ನು ನಾವು ಒಂದು ಪೇಸ್ಟ್ ಮಾಡ್ಕೋಬೇಕಾಗ್ತದೆ. ಪೇಸ್ಟ್ ಮಾಡುವಾಗ ಆ ಮೆಣಸಿನ್ಕಾಯಿ ಎಷ್ಟಿರ್ತಾವೆ ಅದ್ರ ತಕ್ಕಂಗೆ ಎಲ್ಲ ಇಂಗ್ರೀಡಿಯೆಂಟ್ಸ್ಗಳನ್ನು ಆ್ಯಡ್ ಮಾಡ್ಕೋಬೇಕಾಗತ್ತೆ. ನಾನು ಸ್ವಲ್ಪ ಸ್ವಲ್ಪಾಗಿ ಸಣ್ಣ ಮಿಕ್ಸಿ ಜಾರಲ್ಲಿ ಪೇಸ್ಟ್ ಮಾಡ್ತಾಯಿದ್ದೀನಿ, ಯಾಕಂದರೆ ಸ್ವಲ್ಪ ಸಣ್ಣ ಪೇಸ್ಟ್ ಆದ್ರೆ ಭಾಳ ಚಲೋ ಆಗ್ತೈತಿ. ಅದಕ್ಕೆ ಸ್ವಲ್ಪ ಸ್ವಲ್ಪಾಗಿ ಎಲ್ಲ ಮಸಾಲೆಗಳನ್ನು ಆ್ಯಡ್ ಮಾಡ್ಕೋಬೇಕು. ಅಂದರೆ ಜೀರಿಗೆ ಮತ್ತು ಉಪ್ಪು, ಬೆಲ್ಲ, ನಿಂಬೆಹಣ್ಣಿನ ರಸ ಎಲ್ಲ ಆ್ಯಡ್ ಮಾಡ್ಕೋಬೇಕು. ಬೆಳ್ಳುಳ್ಳಿ ಎಲ್ಲ ಆ್ಯಡ್ ಆದಮೇಲೆ ಸಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಈ ಪೇಸ್ಟಿಗೆ ಒಂದು ಒಗ್ಗರಣೆಯನ್ನು ಹಾಕೋಬೇಕಾಗ್ತೈತಿ. ಅದಕ್ಕೊಂದು 3-4 ಸ್ಪೂನ ಎಣ್ಣೆ ತೊಗೊಂಡೀನಿ. ಅದಕ್ಕೆ ಸಾಸ್ವೆ ಹಾಕೋಬೇಕು. ಸಾಸ್ವೆ ಚಟಪಟ ಅಂದಮೇಲೆ ಜೀರಿಗೆನ ಹಾಕೋರಿ. ಇವೆರಡು ಹಾಕಿ ಆದಮೇಲೆ ಆ ಮಿಕ್ಸ್ ಮಾಡಿಟ್ಟಂಥ ಪೇಸ್ಟನ್ನು ನಾವೇನು ಮಾಡಬೇಕು, ಇದರಲ್ಲಿ ಆ್ಯಡ್ ಮಾಡಬೇಕು. ಇದನ್ನು ಒಂದು ಸ್ವಲ್ಪ ಚೆಂದಾಗಿ ಬೇಯಿಸಬೇಕು, ಅಂದರೆ ತಿರುವಾಡ್ತಾನೆ ಇರಬೇಕು. ಒಂದು 5 ನಿಮಿಷಗಳ ಕಾಲ ನೀವು ತಿರುವಾಡ್ತಾ ಇದ್ರಿ ಅಂದ್ರೆ ಇದರೊಳಗಿಂದ ಹಸಿ ವಾಸನೆ ಅನ್ನೋದು ಹೋಗ್ತೈತಿ. ಒಂದು ಸ್ವಲ್ಪ ಲೈಟಾಗಿ ಕಲರ್ನು ಸಹ ಚೇಂಜ್ ಆಗ್ತೈತಿ. ಇದರಲ್ಲಿ ನಿಂಬೆ ಹುಳಿ, ಉಪ್ಪು, ಬೆಲ್ಲ ಹಾಕಿರೋದ್ರಿಂದ ಒಂಥರ ರುಚಿ ಮತ್ತು ಹುಳಿಯಾಗಿ ಇದು ಟೇಸ್ಟ್ ಹತ್ತೈತಿ. ಭಾಳ ಉಪ್ಪಿನಕಾಯಿ ಥರನೇ ನೀವು ಒಂಥರ ಇದನ್ನು ತಿಳ್ಕೊಬೋದು. ಇದನ್ನು ನೀವು ದೋಸೆ ಜೊತೆ, ಅನ್ನದ ಜೊತೆ, ಚಪಾತಿ ಜೊತೆ, ಟಿಫನ್ಗೆ ಕಟ್ಲಕ್ಕೆ ಸಹಿತ ನೀವು ಇದನ್ನು ಬಳಸ್ಕೋಬೋದು. ಆಮೇಲೆ ಇದನ್ನು ಭಾಳ ದಿವಸಗಳ ಕಾಲ ನೀವು ಸ್ಟೋರ್ ಮಾಡಿನೂ ಇಡ್ಬೋದು. ಆಮೇಲೆ ನಡ್ಬರ್ಕ್ ನಿಮಗೆ ಒಂದು ಸ್ವಲ್ಪ ಟೇಸ್ಟ್ ಮಾಡಿ ನೋಡಿರಿ. ಉಪ್ಪು ಅದು ಕಡಿಮೆ ಅನ್ಸಿತ್ತಂದ್ರೆ ಉಪ್ಪು, ಬೆಲ್ಲ, ಹುಳಿ ಇದರಲ್ಲಿ ಆ್ಯಡ್ ಮಾಡ್ಕೋಬೋದು, ಏನು ಪ್ರಾಬ್ಲಮ್ ಇಲ್ಲ. ಹಾಕುವಾಗ ಹೆಚ್ಚು ಕಮ್ಮಿ ಆಗಿತ್ತಂದ್ರೂ ನೀವು ಆಮೇಲೆ ಇದರಲ್ಲಿ ಆ್ಯಡ್ ಮಾಡ್ಕೊಂಡು ಇದನ್ನು ತಿರುವಾಡ್ಕೊಂತ ಇರಬೇಕು. ಒಂದು 5 ನಿಮಿಷಗಳ ಕಾಲ ಆದಮೇಲೆ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೈತಿ. ಹಂಗೆ ತಿರುವಾಡ್ಕೋತ ಇರಬೇಕು, ಇಲ್ಲಾಂದ್ರೆ ಹೊತ್ತು ಚಾನ್ಸಸ್ ಇರ್ತೈತಿ. ಸ್ವಲ್ಪ ಇದು ತಣ್ಣಗಾದ್ಮೇಲೆ ನೀವು ಇದನ್ನು ಒಂದು ಗ್ಲಾಸ್ ಕಂಟೈನರಲ್ಲಿ 6 ತಿಂಗಳವರೆಗೂ ಇದನ್ನು ಸ್ಟೋರ್ ಮಾಡಿಡ್ಬೋದು. ನಿಮಗೆ ಈ ವಿಡಿಯೋ ಲೈಕ್ ಆಗಿತ್ತಂತಂದ್ರೆ ಲೈಕ್ ಮಾಡಿರಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಆಮೇಲೆ ಇದು ಯೂಸ್ಫುಲ್ ಅನಿಸಿತ್ತಂತಂದ್ರೆ ನಿಮ್ಮ ಫ್ಯಾಮ್ಲಿ ಆ್ಯಂಡ್ ಫ್ರೆಂಡ್ಸಿಗೆ ಶೇರ್ ಮಾಡಿರಿ. Thank you.